ಮುಸ್ಲಿಮರ ಜನಸಂಖ್ಯೆ 80 ಕೋಟಿಯಾಗಿ ಹಿಂದೂಗಳ ಜನಸಂಖ್ಯೆ ಕಡಿಮೆ ಆದರೆ ನಮ್ಮ ದೇಶದಲ್ಲಿ ಹಿಂದೂಗಳ ಪರಿಸ್ಥಿತಿ ಹೇಗಿರುತ್ತೆ ಯೋಚನೆ ಮಾಡಿ ಎಂದು ಹೇಳಿರುವಂತಹ ಬೆಳ್ತಂಗಡಿ ಬಿಜೆಪಿ ಶಾಸಕ ಹರೀಶ್ ಪೂಂಜಾ ಜನವರಿ 7ರಂದು ಮಾಡಿರುವಂತಹ ಭಾಷಣ ಇದೀಗ ವೈರಲ್ ಆಗ್ತಾ ಇದೆ. ಅಯ್ಯಪ್ಪ ದೀಪೋತ್ಸವದಲ್ಲಿ ತುಳುವಿನಲ್ಲಿ ಭಾಷಣ ಮಾಡಿದಂತಹ ಶಾಸಕ ಹರೀಶ್ ಪೂಂಜಾ ಅವರು, ಮುಸ್ಲಿಮರು ಕಡಿಮೆ ಜನಸಂಖ್ಯೆ ಇದ್ದಾರೆ, ನಾವು ಜಾಸ್ತಿ ಇದ್ದೇವೆ, ಏನಾಗುತ್ತೆ ಅನ್ನೋದು ನಮ್ಮ ಭಾವನೆ. ಆದರೆ ಮುಸ್ಲಿಮರಿಗೆ 4 4 ಮಕ್ಕಳು, ನಮಗೆ ಒಂದೊಂದೇ ಮಕ್ಕಳು. ಮನೆಯಲ್ಲಿ ಕುಳಿತು ಯೋಚನೆ ಮಾಡಿ, 20 ಕೋಟಿ ಜನರಿಗೆ 4 4 ಮಕ್ಕಳು ಆದ್ರೆ ಎಷ್ಟಾಗುತ್ತೆ? ಭಾರತದಲ್ಲಿ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾದ್ರೆ ಹಿಂದೂಗಳ ಪರಿಸ್ಥಿತಿ ಏನಾಗಬಹುದು ಎಂದು ಬೆಳ್ತಂಗಡಿ ತಾಲೂಕಿನ ಪೆರಾಡಿಯಲ್ಲಿ ನಡೆದಂತಹ ಅಯ್ಯಪ್ಪ ದೀಪೋತ್ಸವದಲ್ಲಿ ಶಾಸಕ ಹರೀಶ್ ಪೂಂಜಾ ವಿವಾದಿತ ಹೇಳಿಕೆ ನೀಡಿದ್ದಾರೆ.
ಸಂಖ್ಯೆ ಜಾಸ್ತಿ ಮಲ್ಪ್ಲೇನ್ ಪನ್ಪುಜಾನ್ ಅದೇ ಅಶೋಕಣ್ಣ ದಯನ್ ಪಂಡ ಇನಿ ಒಂಜಿ ಜೋಕುಲು ರಡ್ಡು ಜೋಕುಲು ಅವೇ ಇನಿ ಬೇತೆ ಧರ್ಮದಕ್ಲೆಂದ ತೊಂದರ್ನಾಂಡ ಅಕಲ್ನ ಜೋಕುಲು ಏತನ್ ತುಯರ್ನಾಂಡ ನಮ್ಮ ಸಂಖ್ಯೆ ಏತಿಪ್ಪುನು. ಕೆಲವರಿಗೆ ಪನ್ನಾಗ ಪನ್ಪಿರ್ ನಮ್ಮ 80 ಕೋಟಿ ಉಲ್ಲರತ ಅಕಲಿಪ್ಪುನು 20 ಕೋಟಿ, 20 ಕೋಟಿಗೆ 4 ಪುಟ್ಟುಂಡ ಏತಾಪುಂಡು, ನಮಕ್ ಪುಟ್ಟುಂಡು ಒಂಜಿ ತತ್ತಂಡ ರಡ್ಡು ನಮ್ಮ ಏತಾಪುಂಡು ಲೆಕ್ಕ ಪಾಡ್ಲೆ ಒಂಚೂರು ಇಲ್ಲಲ್ಲಿ ಕುಲ್ಲುದು ಯೋಚನೆ ಅನ್ಪ್ಲೆ. ಏತು ವರ್ಷಗ್ ನಮ್ಮ ಜನಸಂಖ್ಯೆ ಏತು ಕಮ್ಮಿ ಆವು, ಏತು ವರ್ಷಗ್ ಬ್ಯಾರ್ಲೆನ ಜನಸಂಖ್ಯೆ ಜಾಸ್ತಿ ಆವು. ಒಂಜಿ ವೇಳೆ ಬ್ಯಾರ್ಲೆನ ಜನಸಂಖ್ಯೆ 80 ಕೋಟಿ ಆದ ನಮ್ಮ ಜನಸಂಖ್ಯೆ 20 ಕೋಟಿ ಅನಗ ನಮ್ಮ ದೇಶಡಿ ಪುನಂಚಿತನ ಹಿಂದುಲ್ನ ಸಮಾಜ, ಹಿಂದೂ ಸಮಾಜದ ಪರಿಸ್ಥಿತಿ ನಾವು ನಮ್ಮ ಯೋಚನೆಯನ್ನು ಮಲ್ಪೋಡು.